ಮಂತ್ರಿಗಳು ಬಂದಿರೋದು ಏನಂತಂದ್ರೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ನಗರಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ ಏನೇನು ಸಮಸ್ಯೆಗಳಿದ್ದಾವೆ, ಯಾವ ಸಮಸ್ಯೆಗಳನ್ನು ನಾವು ಬಗೆಹರಿಸಬೇಕು, ಯಾವ ಸಮಸ್ಯೆಗಳಿಗೆ ನಾವು ಸ್ಪಂದಿಸಬೇಕು, ಇಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನಿದೆ ಅಂತ ನಮ್ಮ ಹತ್ರ ತಿಳ್ಕೊಳ್ಳೋಕ್ಕೋಸ್ಕರ ಬಂದಿದ್ದಾರೆ. ಅಂದರೆ ಅದನ್ನು ನಾವು ಸ್ವಾಗತ ಮಾಡಿದ್ದೀವಿ. ಖಂಡಿತವಾಗ್ಲೂ ನಮಗೆ ಖುಷಿ ತಂದಿದೆ. ಕೋಲಾರ ಅಂತ ಹೇಳಿದ್ರೆ ಬೆಂಗಳೂರಿಗೆ ನಿಯರ್ 60 ಕಿಲೋಮೀಟರ್ ಇರುವಂಥ ಕೋಲಾರ ಜಿಲ್ಲೆ ಇವತ್ತು ಇಡೀ ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ಜಿಲ್ಲೆ ಹಿಂದುಳಿದಿದೆ ಅಂತ ಹೇಳಿದ್ರೆ ಅದು ಕೋಲಾರ ಜಿಲ್ಲೆನೇ ಹಿಂದುಳಿದಿದ್ದು. ಎಲ್ಲದರಲ್ಲೂ ನಾವು ಹಿಂದುಳಿದಿದ್ದೀವಿ. ಇಂಡಸ್ಟ್ರಿಯಲ್ಸಲ್ಲಿ ಹಿಂದುಳಿದಿದ್ದೀವಿ, ಡೆವಲಪ್ಮೆಂಟಲ್ಲಿ ಹಿಂದುಳಿದಿದ್ದೀವಿ, ಬಡತನದಲ್ಲಿನೂ ನಾವು ಹಿಂದೆ ಇದ್ದೀವಿ, ಎಲ್ಲದರಲ್ಲೂ ನಾವು ಹಿಂದೆ ಇದ್ದೀವಿ. ಎಲ್ಲ ರೀತಿಯಾದಂಥ ನಮಗೆ ಪ್ರಾಬ್ಲಮ್ಸು ತುಂಬ ಜಾಸ್ತಿ ಇದ್ದಾವೆ. ಹೆಚ್ಚಿಗೆ ಹೇಳ್ಬೇಕಂದ್ರೆ ನಮ್ಮ ಕೋಲಾರ ನಗರಸಭೆಯಲ್ಲಿ ನಾವು ಈ ಕಸ ವಿಲೇವಾರಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಸಮಸ್ಯೆ, ಅಷ್ಟೊಂದು ಕಸ ತುಂಬಿಕೊಂಡಿದೆ. ಆದರೂ ಆದಷ್ಟು ಮಟ್ಟಿಗೆ ನಾವು ಎಷ್ಟೆಷ್ಟು ಕೌನ್ಸಿಲರ್ಸು, ನಾವು ನಮ್ಮ ಅಧಿಕಾರಿಗಳು ಸೇರಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೂ ಕಸ ಸೇರ್ತಾ ಇದೆ, ಹೋಗ್ತಾ ಇದ್ದೀವಿ. ಎಕ್ಸಾಂಪಲ್ಗೆ ಒಂದು ಸರ್, ನಮ್ಮ ಇಲ್ಲೇ ನಮ್ಮ ಟವರ್ ಹಿಂದ್ಗಡೆ ನಮ್ಮ ಚೋಟು ಮನೆ ಹತ್ರ ಅಲ್ಲಿ ಒಂದು ಶಹೀದ್ ನಗರ ಅಂತ ನಾನು ಹೊಸದ್ರಲ್ಲಿ MLA ಆಗಿದ್ದ ಹೊಸದ್ರಲ್ಲಿ ಒಂದು 25 ಲೋಡ್ ಕಸವನ್ನು ಅಲ್ಲಿಂದ ತೆಗೆಸಿದೆ ನಾನು. ತೆಗೆಸಿದೆ. ಅಲ್ಲಿ ಒಂದು 2-3 ಹಸು ಪಾಪ ಕಾಲೇಟಾಗಿ ಎಲ್ಲ ಆಯಿತು, ಅದನ್ನೆಲ್ಲ ವೆಟರ್ನರಿ ಕಳಿಸಿ ಎಲ್ಲ ರೆಡಿ ಮಾಡಿಸಿದೆ. ತಿರ್ಗಾ 25 ಲೋಡ್ ಬಂದಿದೆ ಕಸ ಅಲ್ಲಿ ವಾಪಸ್. ಆಲ್ರೆಡಿ ಇದೆ ಅಲ್ಲಿ ತೆಗೆಸಿದ್ದು, ತಿರ್ಗಾ ರಿಟರ್ನ್. ಆದ್ರೂ ಬೋರ್ಡ್ ಹಾಕಿದ್ದೆ ನಾನು, ಇಲ್ಲಿ ಕಸ ಹಾಕ್ಬಾರ್ದು, ದಯವಿಟ್ಟು ಯಾರು ಕಸ ಹಾಕಿದ್ರೆ ನಿಮಗೆ 1000 ರೂಪಾಯಿ ಫೈನ್ ಹಾಕ್ತೀವಿ ಅಂತ ಒಂದು ಬೋರ್ಡ್ ಹಾಕಿದ್ವಿ ನಾವು. ಆದ್ರೂ ಜನ ಕಸ ಹಾಕಿದ್ರು. ಆದ್ರೆ ಇದಕ್ಕೊಂದು ದಾರಿ ಕಂಡುಹಿಡಿಬೇಕಂತಂದ್ರೆ ನಾವು ನಮ್ಮ ನಗರಸಭೆಗೆ ನಾವು ವೆಹಿಕಲ್ಸ್ ತಗೋಬೇಕು, ಮನೆ ಮನೆಗೆ ಹೋಗಿ ಎವ್ರಿ ಡೇ ಎಲ್ಲ ದಿನ ಬಿಟ್ಟು ದಿನ ಕಲೆಕ್ಟ್ ಮಾಡುವಂಥದ್ದು, ಇಂಥದ್ದು ಅನೇಕ ಕಾರ್ಯಕ್ರಮಗಳು ನಮ್ಮ ಮನಸ್ಸಲ್ಲಿ ನಾವು ಇಟ್ಕೊಂಡು ಇವತ್ತು ಇದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇವತ್ತು ಮಂತ್ರಿಗಳು ನಮ್ಮ ಸಮಸ್ಯೆಗಳನ್ನ ಕೇಳೋದಕ್ಕೆ, ನಮ್ಮ ಕೋಲಾರ ನಗರಸಭೆ ಸಮಸ್ಯೆಗಳನ್ನ, ಕೋಲಾರಿನ ಸಮಸ್ಯೆ ಕೇಳೋದಕ್ಕೆ ಅವರೇ ಇಲ್ಲಿಗೆ ಖುದ್ದಾಗಿ ಬಂದಿರೋದ್ರಿಂದ ನಮ್ಮ ತುಂಬ ಸಂತೋಷ ಆಗಿದೆ. ಆ ಮೀಟಿಂಗಲ್ಲಿ ತಮ್ಮ ಹತ್ರ ನಮ್ಮೆಲ್ಲ ಏನೇನು ಸಮಸ್ಯೆಗಳಿದೆ ತಮಗೆ ತಿಳಿಸ್ತೀವಿ. ಎಲ್ಲ ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಕೆಲಸದ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಆಗಿದ್ದಾರೆ. ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆನ ನೋಡೋದ್ರಲ್ಲಿ ನಮ್ಮ ಜಿಲ್ಲೆನ ನೋಡಬೇಡಿ ಸರ್, ಇದು ತುಂಬ ಹಿಂದುಳಿದ ಜಿಲ್ಲೆ, ಅತಿ ಹೆಚ್ಚು ಟೌನಲ್ಲಿ ಸ್ಪೆಷಲ್ ಆಗಿ ಮೈನಾರಿಟೀಸ್ ಇರುವಂಥ ಜಾಗ, ತುಂಬ ಡೆವಲಪ್ಮೆಂಟಲ್ಲಿ ಹಿಂದೆ ಉಳಿದಿರುವಂಥ ಜಾಗ. ಇದನ್ನು ಸ್ಪೆಷಲ್ ಆಗಿ ತಗೊಂಡು ಮಾಡುವಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಖಂಡಿತವಾಗ್ಲೂ ಅದು ಮಾಡೋಣ. ಇವತ್ತು ತಾವು ಇಲ್ಲಿ ಬಂದು ನಮ್ಮನ್ನೆಲ್ಲ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ವಿಸಿಟ್ ಮಾಡಿದ್ದು, ಅದರಿಂದ ತಮಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಿಸಿ ನನ್ನ ಮಾತಾಡ್ತೀನಿ.